ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಸಂಧಿವಾತ ಮತ್ತು ಕೀಲುರೋಗ ಹಾಗೂ ಕಣ್ಣಿನ ಸಮಸ್ಯೆಗಳ ಕುರಿತು ಉಚಿತ ಆರೋಗ್ಯ ತಪಾಸಣಾ ಶಿಬಿರ ನಡೆಯಿತು. ಹಾರ್ಟ್ ಸಂಸ್ಥೆ ಮೈಸೂರು, ಸಾರ್ವಜನಿಕ ಆಸ್ಪತ್ರೆ saraguru, ಪಟ್ಟಣ ಪಂಚಾಯಿತಿ saraguru, ಸ್ಥಳೀಯ ಸಂಘ ಸಂಸ್ಥೆಗಳ ಸಹಯೋಗದಲ್ಲಿ ಸಂಧಿವಾತ ಮತ್ತು ಕೀಲುರೋಗ ಹಾಗೂ ಕಣ್ಣಿನ ಸಮಸ್ಯೆಗಳ ಕುರಿತು ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಆಯೋಜಿಸಲಾಗಿತ್ತು. ಸಂಧಿವಾತ ಮತ್ತು ಕೀಲುರೋಗ ತಜ್ಞರಾದ ಡಾಕ್ಟರ್ ಮಹಾಬಲೇಶ್ವರ ಎಂ, ತಾಲೂಕು ಆರೋಗ್ಯಾಧಿಕಾರಿ ಟಿ ರವಿಕುಮಾರ್ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿದರು. ಹಾರ್ಟ್ ಸಂಸ್ಥೆಯ ಮೈಸೂರು ಅಧ್ಯಕ್ಷ ಶಿವಕುಮಾರ್, ಸಂಧಿವಾತ ಮತ್ತು ಕೀಲುರೋಗ ತಜ್ಞರಾದ ಡಾಕ್ಟರ್ ಮಹಾಬಲೇಶ್ವರ ಎಂ, ತಾಲೂಕು ಆರೋಗ್ಯಾಧಿಕಾರಿಗಳಾದ ಡಾಕ್ಟರ್ ಟಿ ರವಿಕುಮಾರ್ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ವೈದ್ಯಾಧಿಕಾರಿ ಡಾಕ್ಟರ್ ಪಾರ್ಥಸಾರಥಿ, ಪಟ್ಟಣ ಪಂಚಾಯಿತಿ ಅಧ್ಯಕ್ಷೆ ರಾಧಿಕಾ ಶ್ರೀನಾಥ್, ಆರೋಗ್ಯ ನಿರೀಕ್ಷಕಿಯಾದ ಅನಿತಾ, ಮೇಲ್ವಿಚಾರಕರಾದ ದಿನೇಶ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಸರ್, ಹಂಗೆ.
ಇನ್ಯಾವುದು ಬಿ.
ಎಲ್ಲ ರೋಗಿಗಳನ್ನ ಪರೀಕ್ಷೆ ಮಾಡಲಿಕ್ಕೆ ಇಲ್ಲಿ ಕರ್ತಂದು ಕರ್ತಂದಿದ್ದಾರೆ ಯಾರು ಹಾರ್ಟ್ ಫೌಂಡೇಶನ್ ಅವರು. ಅದು ಅವ್ರಿಗೆ ಅವ್ರಿಗೆ ತಾಲೂಕು ಆಡಳಿತ ಪರವಾಗಿ ಮೊದಲನೇದಾಗಿ ನಾನು ಅಭಿನಂದನೆಯನ್ನ ಸಲ್ಲಿಸಕ್ಕೆ ಇಷ್ಟಪಡ್ತೇನೆ. ಸೊ ಅವರ ಕಳಕಳಿ ಏನು ಅಂದ್ರೆ, ಈ ಗ್ರಾಮ ಗ್ರಾಮದಲ್ಲಿ ಅದು ಎಸ್ಪೆಷಲಿ ಅತಿ ಹಿಂದುಳಿದ ತಾಲೂಕಾದಂಥ ಎಚ್ ಡಿ ಕೋಟೆ ಮತ್ತು saraguru ಈ ಭಾಗದಲ್ಲಿ ಇನ್ನೂ ನಾವು ಎಷ್ಟೇ ಬೆಳವಣಿಗೆ ಆದರೂ ಆರೋಗ್ಯದಲ್ಲಿ ಇನ್ನೂ ತುಂಬ ನಾವು ಹಿಂದೆ ಇದ್ದೀವಿ, ಇನ್ನೂ ತುಂಬ ಹಿಂದೆ ಇದ್ದೀವಿ. ಸೊ ಇದರಲ್ಲಿ ಏನಾದ್ರು ಒಂದು ನಮ್ಮ ಒಂದು ಸೇವೆ, ಅಳಿಲು ಸೇವೆಗಳಾರು ಮಾಡಬೇಕು ಅಂದರೆ ಈ ಥರ ಆರೋಗ್ಯ ಶಿಬಿರಗಳನ್ನ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ನಾವು ಕೀಲು ಕೀಲು ಮತ್ತು ಮೂಳೆ ಮತ್ತು ಭೂತ ರುಮಟಾಲಜಿಸ್ಟ್ ಒಂದು ಸಂಬಂಧಪಟ್ಟಂಥ ಒಂದು ಕ್ಯಾಂಪನ್ನು ಒಂದು ಆಯೋಜನೆ ಮಾಡಿದ್ವಿ. ಮುಂದಿನ ದಿನಗಳಲ್ಲಿ ರಾಧಾ ವಿಶ್ವನಾಥ್ ಅವ್ರು ಮೇಡಮ್ ಹೇಳಿದಾಗೆ ಒಂದು ಕ್ಯಾನ್ಸರ್ ಬಗ್ಗೆ ಕ್ಯಾಂಪನ್ನು ಮಾಡೋಣ. ಅದಾದ ನಂತರ ಹೃದಯ ರೋಗ ಬಗ್ಗೆನೂ ಕಾರ್ಡಿಯಾಲಜಿಸ್ಟು ಕರೆಸಿ ಒಂದು ಕ್ಯಾಂಪ್ ಮಾಡೋಣ. ಯಾಕಂದರೆ ಈ ಭಾಗದ ಜನರು ಎಷ್ಟೋ ಜನರು ಮೈಸೂರಿಗೆ ಹೋಗಿ ದೊಡ್ಡ ದೊಡ್ಡ ಆಸ್ಪತ್ರೆಗಳಲ್ಲಿ ದುಡ್ಡನ್ನು ಕೊಟ್ಟು ತೆತ್ತಿ ಟ್ರೀಟ್ಮೆಂಟ್ ತಗೊಳ್ಳಿಕ್ಕೆ ಅಸಹಾಯಕರಾಗಿರ್ತಾರೆ. ಹಾಗಾಗಿ ಇವನ್ನೆಲ್ಲ ಅರಿತು ಮುಂದಿನ ದಿನಗಳಲ್ಲಿ ಇಂತಿನ ಇಂತಿಂಥ ಶಿಬಿರಗಳನ್ನು ನಾವು ಆಯೋಜನೆ ಮಾಡ್ತೀವಿ. ಬರೀ ಆಯೋಜನೆ ಮಾಡಿದ್ರೆ ಸಾಲದು, ಸಾರ್ವಜನಿಕರು ಮತ್ತು ಸಂಬಂಧಪಟ್ಟವರು ಇದನ್ನು ಮಾಹಿತಿಯನ್ನು ಪಡೆದು ಬಂದು ಇಂಥ ನುರಿತ ತಜ್ಞರ ಜೊತೆ ತಪಾಸಣೆ ಒಳಪಟ್ಟಾಗ ಮಾತ್ರ ಈ ಹಾರ್ಟ್ ಫೌಂಡೇಶನ್ ಇರ್ಬೋದು, ಮತ್ತು ತಾಲೂಕು ಆಡಳಿತ ಇರ್ಬೋದು, ಮತ್ತು ಆರೋಗ್ಯ ಇಲಾಖೆ ಇರ್ಬೋದು, ಅವ್ರಿಗೆ ಅನುಕೂಲ ಆಗ್ತದೆ.
ರೋಗಗಳ ಬಗ್ಗೆ ಈ ಸಂಧಿವಾತ ರೋಗ ಬಂದ್ರೆ ಹೋಗಲ್ಲ, ಜೀವನ ಪರ್ಯಂತ ಇರುತ್ತೆ ಅನ್ನೋದು. ಆಮೇಲೆ ನಾನು ಜೀವನ ಪರ್ಯಂತ ಮಾತ್ರೆ ತಗೊಳ್ಬೇಕು ಅನ್ನೋದು ಒಂದು ತಪ್ಪು ಕಲ್ಪನೆ ಇದೆ. ಜೀವನ ಪರ್ಯಂತ ಮಾ ಮಾತ್ರೆ ತಗೊಳ್ಕೊ ತೆಗೆದುಕೊಳ್ಳುವಂತ ಅವಶ್ಯಕತೆ ಇಲ್ಲ. ಇದೊಂದು ಸಂಧಿವಾತ ಮೇಲೆ ಇರುವಂತಹ ಟ್ರೀಟ್ಮೆಂಟ್ ತಗೊಳ್ಳುವಂತ ಒಂದು ಪೇಷಂಟು ಆರರಿಂದ ಒಂದು ವರ್ಷದ ಆರು ತಿಂಗಳಿಂದ ಒಂದು ವರ್ಷದವರೆಗೂ ಚೆನ್ನಾಗಿದ್ದಾರೆ ಅಂದ್ರೆ ನಾವೇ ಹಂತ ಹಂತವಾಗಿ ಮಾತ್ರೆ ನಿಲ್ಲಿಸಬಹುದು. ಇದೇ ಭಯದಿಂದ ಕೆಲವೊಂದ್ಸರಿ ಸಂಧಿವಾತ ಡಾಕ್ಟರ್ ಹತ್ರ ಬರೋದಕ್ಕೆ ಜನರಿಗೆ ಭಯ ಇರುತ್ತೆ. ಆಮೇಲೆ ಮಾತ್ರೆಗಳ ಬಗ್ಗೆ ಸೈಡ್ ಎಫೆಕ್ಟ್ಸ್ ಬಗ್ಗೆ ಜನರಿಗೆ ಭಯ ಇರುತ್ತೆ. ಈ ಪೇನ್ ಕಿಲ್ಲರ್ ಮಾತ್ರೆ ತಗೊಂಡ್ರೆ ಕಿಡ್ನಿ ಹಾಳಾಗುತ್ತೆ, ಸ್ಟೆರಾಯ್ಡ್ ಮಾತ್ರೆ ತಗೊಂಡ್ರೆ ಕಿಡ್ನಿ ಹಾಳಾಗುತ್ತೆ ಅನ್ನುವಂಥ ತಪ್ಪು ಕಲ್ಪನೆಗಳಿವೆ. ಆ, ಇದ್ರ ಬಗ್ಗೆ ಯಾವುದೇ ನಿಮಗೆ ಯಾವುದೇ ತರದ ಒಂದು ಹೆದರಿಕೆ ಬೇಡ. ವೈದ್ಯರ ಮೇಲ್ವಿಚಾರಣೆಯಲ್ಲಿ ಯಾವುದೇ ತರದ ನೀವು ಮಾತ್ರೆಗಳನ್ನ ತಗೊಂಡ್ರೆ ಖಂಡಿತ ಅದಕ್ಕೆ ಒಂದು ಉತ್ತಮ ಪ್ರತಿಕ್ರಿಯೆ ಇರುತ್ತೆ. ಆಮೇಲೆ ನಿಯಮಿತವಾಗಿ ರಕ್ತ ಪರೀಕ್ಷೆ ಮಾಡಿಸ್ಕೊಳ್ತಾ ಇರಬೇಕು. ಸೊ ಇದಲ್ಲದೆ ನಾವು ವ್ಯಾಯಾಮ ಹಾಗೂ ಉತ್ತಮ ಒಂದು ಆಹಾರ ಇದೆಲ್ಲವೂ ಒಂದು ಆ, ಬೇಕಾಗುತ್ತೆ. ಸೊ ಸಂಧಿವಾತ ರೋಗಗಳ ಬಗ್ಗೆ ಯಾವುದೇ ತರ ನಿಮಗೆ ಭಯ ಬೇಡ.
ತಾವೆಲ್ಲರೂ ಈ ದಿನನಾದ್ರೂ ನಾವು ತೋರ್ಸ್ಕೊಳ್ಳೇಬೇಕು ಅಂತ ಬಂದಿದ್ದೀರಲ್ಲ, ಅದು ನಿಜವಾಗ್ಲೂ ಒಂದು ಒಳ್ಳೆ ಒಳ್ಳೆ ಬೆಳವಣಿಗೆ. ಈ ಹಾರ್ಟ್ ಸಂಸ್ಥೆ ಶುರುವಾಗಿದ್ದು ಕೂಡ ಅದೇ ಕಾರಣ. ಅಂದ್ರೆ ಎಲ್ರಿಗೂ ಡಾಕ್ಟ್ರು ಎಲ್ಲ ಕಡೆನೂ ಸಿಗ್ತಾರೆ, ಎಲ್ಲರ ಹತ್ರನೂ ಸ್ವಲ್ಪ ಸಾಕಷ್ಟು ಹಣ ಇರುತ್ತೆ ವೈದ್ಯರು ತೋರ್ಸ್ಕೊಳಕ್ಕೆ. ಆದ್ರೆ ಸಮಸ್ಯೆ ಏನಂದ್ರೆ ತಕ್ಷಣ ಆಯಾಯ ಕಾಲದಲ್ಲೇ ತೋರ್ಸ್ಕೊಳ್ಬೇಕು ಅನ್ನುವ ಒಂದು ಇದು ನಮಗೆ ಕಡಿಮೆ ಆಗಿದೆ ಜವಾಬ್ದಾರಿ. ಆವಾಗ ಏನಾಗುತ್ತೆ, ಯಾರಿಗೋ ನೋಡಿ ಕೆಲವ್ರಿಗೆ ಹಾರ್ಟ್ ಅಟ್ಯಾಕ್ ಆಗ್ತಂತೆ, ಕೆಲವ್ರಿಗೆ ಕ್ಯಾನ್ಸರ್ ಆಯ್ತಂತೆ, ಕೆಲವ್ರಿಗೆ ಬೇರೆ ಬೇರೆ ಏನೋ ಕಾಯಿಲೆ ಫೋರ್ ಸ್ಟೇಜ್ ಲಾಸ್ಟ್ ಸ್ಟೇಜ್ ಬಂತಂತೆ ನಾವು ಕೇಳ್ತೀವಲ್ಲ. ಅದಕ್ಕೆ ಕಾರಣ, ಬಹುಮುಖ್ಯ ಕಾರಣ ನಾವು ಆರಂಭದಲ್ಲೇ ನೋಡ್ಕೊಂಡೇ ಇರೋದು. ಸೊ ಹಾಗಾಗಿ ಹಾರ್ಟ್ ಸಂಸ್ಥೆ ಈ ಮಾನವೀಯತೆ ಮತ್ತು ಸಾಮರಸ್ಯದ ಬದುಕಿಗೆ ಒಂದು ಬುನಾದಿಯಾಗಿ ನಮ್ಮ ಈ ಒಂದು ಆರಂಭ ಆಗಿದ್ದು, ಮಾನವೀಯತೆ ಮತ್ತು ಸಾಮರಸ್ಯದ ಬೇರು ಒಣಗುವ ಮುನ್ನ ಅದಕ್ಕೆ ಒಂದಷ್ಟು ನೀರಾಕಿ ಪೋಷಿಸಬೇಕು ಅನ್ನೋ ಉದ್ದೇಶದಿಂದ ಶುರುವಾಗಿತ್ತು. ಆ ದೃಷ್ಟಿಯಲ್ಲಿ ಆರೋಗ್ಯ, ಶಿಕ್ಷಣ ಈ ಕ್ಷೇತ್ರದಲ್ಲಿ ಹಾರ್ಟ್ ಸಂಸ್ಥೆ ಕಳೆದ ನಾಲ್ಕು ವರ್ಷಗಳಿಂದ ಕೆಲಸ ಮಾಡ್ತಾ ಬರ್ತಾ ಇದೆ. ಅದರಲ್ಲಿ ಒಂದು ಈ ರೀತಿಯ ಒಂದು ಕ್ಯಾಂಪ್ಗಳು ಅಥವಾ ಆರೋಗ್ಯ ಶಿಬಿರಗಳು, ಒಂದೊಂದು ಕಾಯಿಲೆ ಕುರಿತಂತೆ ಒಂದೊಂದು ದಿನ ಆರೋಗ್ಯ ಶಿಬಿರವನ್ನು ಆಯೋಜನೆ ಮಾಡೋದ್ರ ಮೂಲಕ ಅವರಿಗೆ ತಪಾಸಣೆ ಮಾಡಿ, ಆ ತಪಾಸಣೆಯ ಜೊತೆ ಅವರಿಗೆ ಆರೋಗ್ಯದ ಒಂದು ಮಾರ್ಗದರ್ಶನ ನೀಡಿ ಸಲಹೆಗಳನ್ನ ನೀಡುವಂತ ಒಂದು ಉದ್ದೇಶ ಇಟ್ಕೊಂಡು ಈ ರೀತಿಯ ಒಂದು ಸಮಾರಂಭವನ್ನು ನಾವು ಆಯೋಜನೆ ಮಾಡಿದ್ವಿ. ಆ ನಿಟ್ಟಿನಲ್ಲಿ ನಾವು ಮೈಸೂರು ಭಾಗದಲ್ಲಿ ಕೆಲಸ ಮಾಡ್ತಾ ಇದ್ವಿ. ಆದ್ರೆ ನಮ್ಮ ಹೆಚ್ ಡಿ ಕೋಟೆ ಮತ್ತು saraguru ಭಾಗದಲ್ಲಿ ನಮ್ಮ ಹುಟ್ಟೂರು, ನಮ್ಮ ತವರು ಮನೆಯಲ್ಲಿ ಒಂದಷ್ಟು ಕೆಲಸಗಳು ಮಾಡಬೇಕು ಅಂತ ಆಸೆಯಿಂದ ನಮ್ಮ ಆ, ತಾಲೂಕಿನ ಆರೋಗ್ಯಾಧಿಕಾರಿಗಳಾದಂಥ ಡಾಕ್ಟರ್ ರವಿ ಸರ್ ಅವ್ರ ಜೊತೆ ನಾವು ಮಾತನಾಡಿದಾಗ ಅವರು ಮೊದಲೇ ತಮ್ಮ ತವರು ಊರ ಬಗ್ಗೆ ಬಹಳ ಆಸಕ್ತಿ, ಖಂಡಿತ ಮಾಡೋಣ, ಇದಕ್ಕೆ ಸಪೋರ್ಟ್ ನಮ್ಮದು ಖಂಡಿತ ಇರುತ್ತೆ, ನಮ್ಮ ತಾಲೂಕಿನ ಆರೋಗ್ಯ ಕಾಪಾಡೋದು, ಜನತೆ ಆರೋಗ್ಯ ಕಾಪಾಡೋದು ನನ್ನ ಕರ್ತವ್ಯ, ದಯಮಾಡಿ ಬನ್ನಿ, ಆ, ಇದಕ್ಕೆ ಪೂರಕವಾದ ಒಂದು ವ್ಯವಸ್ಥೆಯನ್ನು ನಾನು ಕಲ್ಪಿಸ್ಕೊಡ್ತೀನಿ ಅಂತ ಹೇಳಿ ಅವರು.